ನನ್ನ ತಂಗಿ ನಂದಿನಿ ಮನೆಗಿದ್ದಾಳ ಏನೋ ನೋಡೋಣ. ನಂದಿನಿ, ನಂದಿನಿ!
ಅಣ್ಣ, ನೀನಾ? ಏನು ಅಣ್ಣ, ಇದ್ದಕ್ಕಿದ್ದಂಗೆನೆ ನಮ್ಮನೆ ಹತ್ರ ಬಂದ್ಬಿಟ್ಟಿದ್ಯಾ? ಹಾ, ನಂಗಂತೂ ನೀನ್ ನೋಡಿ ತುಂಬಾ ಖುಷಿ ಆಯ್ತು ಕಣೋ ಅಣ್ಣ. ಹಾ.
ಹೌದು ನಂದಿನಿ, ನಿನ್ನ ನೋಡಬೇಕು ಮಾತಾಡಿಸ್ಬೇಕು ಅನ್ನಿಸ್ತು, ಅದಕ್ಕೆ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಹ್ಞೂ, ಚೆನ್ನಾಗಿದೀಯಾ?
ಹೌದು ಅಣ್ಣ, ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ? ಅಪ್ಪ, ಅಮ್ಮ, ಅಣ್ಣ, ಅತ್ತಿಗೆ ಎಲ್ಲರೂ ಚೆನ್ನಾಗಿದ್ದಾರಾ? ಹಾ.
ಹ್ಞೂ ನಂದಿನಿ, ಎಲ್ಲರೂ ಚೆನ್ನಾಗಿದ್ದೀವಿ.
ಹೌದು ಅಣ್ಣ, ಇಲ್ಲಿಗೆ ಬಂದಿದ್ಯಲ್ಲ, ಅಪ್ಪ ಅಮ್ಮನಿಗೆ ಗೊತ್ತಾ? ಅಣ್ಣನಿಗೆ ಗೊತ್ತಾ, ದೊಡ್ಡ ಅಣ್ಣನಿಗೆ?
ಇಲ್ಲ ನಂದಿನಿ, ಅವ್ರಿಗೆ ಯಾರಿಗೂ ಗೊತ್ತಿಲ್ಲ. ಅವ್ರು ಯಾರೂ ಮನೇಲಿ ಇರಲಿಲ್ಲ, ಅದಕ್ಕೆ ಒಬ್ಬರೇ ಇದ್ದರು, ಅವ್ರಿಗೆ ಗೊತ್ತು ಅಷ್ಟೇ ನಾನು ಇಲ್ಲಿಗೆ ಬರೋದು. ಹೇಳ್ಬಿಟ್ಟು ಬಂದೆ.
ಹೌದಾ? ಅಯ್ಯೋ, ಮತ್ತೆ ಅಪ್ಪ ಅಮ್ಮ ಎಲ್ಗೋಗಿದ್ರು? ಅಣ್ಣ ಎಲ್ಗೋಗಿದ್ದ?
ಅಪ್ಪ ಎಲ್ಲೋ ತೋಟಕ್ಕೆ ಹೋಗಿದ್ದಾರೆ ಅನ್ಸುತ್ತೆ, ಅಮ್ಮ ಎಲ್ಲೋಗಿದಾರೋ ಗೊತ್ತಿಲ್ಲ. ಅಣ್ಣ ಏನೋ ಕೆಲಸದ ಮೇಲೆ ಏನೋ ಟೌನ್ಗೇನೋ ಹೋಗಿದ್ದಾರೆ ಅಂತನ ಹೇಳ್ತಾ ಇದ್ರು ಅತ್ತಿಗೆ. ಹ್ಞೂ, ಅದಕ್ಕೆ ಅತ್ತಿಗೆನೇ ಕಳಿಸಿದ್ದು ನನ್ನ, ಹೋಗಿ ನಂದಿನಿನ ಮಾತಾಡ್ಸ್ಕೊಂಡು ಬರೋಗು ಅಂತ ಹೇಳಿದ್ರು, ಅದಕ್ಕೆ ಬಂದೆ.
ಹೌದಾ ಅಣ್ಣ, ಸದ್ಯ ನೀನಾದ್ರೂ ನನ್ನ ಮಾತಾಡ್ಸಕ್ಕಂತ ಹೇಳಿ ಬಂದಲ್ಲ, ನನಗೆ ತುಂಬಾ ಸಂತೋಷ ಆಯ್ತು.
ಹೌದಾ? ಮತ್ತೆ ಆ ಸಂತೋಷಕ್ಕೆ ನನ್ನ ಇಲ್ಲಿ ಬಾಗ್ಲಲ್ಲೇ ನಿಲ್ಸ್ಕೊಂಡು ಮಾತಾಡ್ಸ್ತಾ ಇದೆಯಾ? ನಿಮ್ಮ ಮನೆ ಒಳಗಡೆ ಕರೆಯಲ್ವಾ ನನ್ನ?
ಹೌದಲ್ವೇ? ಅಯ್ಯೋ, ನೀನ್ ನೋಡಿದ ಖುಷಿಗೆ ನಾನು ಸುಮ್ಮನೆ ನಿಂತ್ಕೊಂಡು ಮಾತಾಡಿಸ್ತಾನೇ ಇದ್ದೀನಿ. ಹಾ ಸರಿ ಬಾ ಅಣ್ಣ, ಒಳಗಡೆ ಹೋಗೋಣ. ಬಾರೋ ಅಣ್ಣ, ಬಾ ಕೂತ್ಕೋ ಬಾ. ನಮ್ಮ ಮನೆಯವರು ಹಸುಗಳಿಗೆಲ್ಲ ಅನ್ಕೂನು ಹುಲ್ಲು ಹಾಕ್ ಬರ್ತೀನಿ ಅಂತ ಹೇಳಿ ಹೋಗಿದ್ದಾರೆ, ಬರ್ತಾರೆ ಇನ್ನೇನು ಸ್ವಲ್ಪ ಹೊತ್ತು. ಕೂತ್ಕೊಳ್ಳೋಣ, ಕೂತ್ಕೋ. ಮತ್ತೆ ಅಣ್ಣ, ಏನ್ ಸಮಾಚಾರ? ಮನೇಲಿ ಅಪ್ಪ ಅಮ್ಮ ಏನಾದ್ರೂ ನನ್ನ ಬಗ್ಗೆ ಏನಾದ್ರು ಮಾತಾಡ್ತಾರಾ? ಹಾ.
ಅದು ಇಲ್ಲ ನಂದಿನಿ, ಅಪ್ಪನಿಗಂತೂ ನಿನ್ನ ಮೇಲೆ ಇನ್ನೂ ಸಿಟ್ಟೈತೆ, ಅವ್ರೇನು ಮಾತಾಡಲ್ಲ. ಅವ್ರಿಗೇನಾದ್ರೂ ಗೊತ್ತಾದರೆ ನಾನಿಲ್ಲಿಗೆ ನೀನು ಮಾತಾಡ್ಸಕ್ಕೆ ಬಂದಿರೋದು ನಾನು ಬಾಯಿಗೆ ಬಂದಂಗೆ ಬೈತಾರೆ ಅನ್ಸುತ್ತೆ. ಹ್ಞೂ, ಅಲ್ಲ, ಏನೋ ನಿಮ್ಮ ಮನೇಲೇನೋ ಕಳ್ತನ ಆಗಿತ್ತಂತೆ, ಹಾಂ? ಆಮೇಲೆ ಏನೋ ಸಾಲ ತಗೊಂಬಂದು ಮೂರು ಹಸುಗಳೇನೋ ತಗೊಂಬಂದ್ರಂತೆ, ಹಾಂ? ಅದ್ರಾಗೆ ಏನೋ ದುಡಿಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ಯಂತೆ ನೀನು ನಿನ್ನ ಗಂಡನೂ ಸೇರ್ಕೊಂಡು, ನಿಜನಾ? ಅಲ್ಲ ನಂದಿನಿ, ನೀನು ಓದ್ಬಿಟ್ಟು ಹಸುಗಳಾಗೆ ಹಸುಗಳು ನೋಡ್ಕೊಂಡು ದುಡಿಮೆ ಮಾಡಬೇಕು ಅಂತ ಅನ್ಕೊಂಡಿದೀಯಾ? ಯಾಕೆ ನಂದಿನಿ?
ಹೌದಾ? ಛೇ, ಯಾಕೆ ಇಷ್ಟೊಂದು ಸಿಟ್ಟು ಮಾಡ್ಕೊಂತ ಇದ್ದಾರೆ ಅಪ್ಪ ಅಮ್ಮನು? ಹಾ, ನಾನು ಇಷ್ಟಪಟ್ಟಂಗೆನೆ ಸಿದ್ದು ಜೊತೆ ಮದುವೆ ಆಗಿ ತುಂಬಾ ಚೆನ್ನಾಗಿದ್ದೀನಿ. ಸಿದ್ದುನು ಅಷ್ಟೇನೆ, ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಂತಾನೆ. ನಾನು ಯಾವ ಥರ ಇರಬೇಕು ಅಂತ ಅನ್ಕೊಂಡಿದ್ನೋ ಅದೇ ಥರ ನಾನು ಜೀವನ ಮಾಡ್ತಾ ಇದ್ದೀನಿ ಕಣೋ ಅಣ್ಣ. ಹ್ಮ್ ಆದ್ರೆ ಅಪ್ಪ ಅಮ್ಮನಿಗೆ ಅದು ಯಾಕೆ ಅರ್ಥ ಆಗ್ತಿಲ್ವೋ ಏನೋ. ಸದ್ಯ ನೀನಾದ್ರೂ ಅರ್ಥ ಮಾಡ್ಕೊಂಡು ನಾನು ಮಾತಾಡ್ಸಕ್ ಬಂದಲ್ಲ, ನಿನಗೆ ನನ್ನ ಮೇಲೆ ಯಾವ ಸಿಟ್ಟಿಲ್ವಾ ಈಗ? ಹಾ.
ಅಯ್ಯೋ, ಸಿಟ್ಟಿದ್ದಿದ್ರೆ ನಿನ್ನ ನಾನು ಮಾತಾಡ್ಸಕ್ಕೆ ನಾನು ಇಲ್ಲಿಗೆ ಬರ್ತಿದ್ದ ನಂದಿನಿ? ಹಾಂ, ನನಗೆ ಯಾವ ಸಿಟ್ಟು ಇಲ್ಲ, ಎಂಥದ್ದು ಇಲ್ಲ. ಎಷ್ಟು ದಿನ ನನಗೆ ಸಿಟ್ಟಿತ್ತು, ಆದರೆ ಈಗ ಅತ್ತಿಗೆ ಹೇಳಿದ್ಮೇಲೆ ನಿನ್ನ ಮೇಲೆ ಸಿಟ್ಟೆಲ್ಲ ಹೊರಟೋಯ್ತು. ಅದಕ್ಕೆ ನೀನು ಮಾತಾಡಿಸ್ಬೇಕು ಅನ್ನಿಸ್ತು, ಹೊರಟು ಬಂದ್ಬಿಟ್ಟೆ. ಹ್ಞೂ.
ಹೆಂಗೋ ಸದ್ಯ ಈಗಲಾದ್ರೂ ನಿನಗೆ ನನ್ನ ಮೇಲಿನ ಕೋಪ ಎಲ್ಲ ಹೊರಟೋಯ್ತಲ್ಲ, ಅಷ್ಟೇ ಸಮಾಧಾನ ಅಣ್ಣ. ಹ್ಮ್ ಅದಕ್ಕೆ ಚೆನ್ನಾಗಿದ್ದಾರಾ? ಅದಕ್ಕೆ ಒಬ್ರೇನೆ ನನ್ನ ಪ್ರೀತಿಗೆ ಹಾ ಸಪೋರ್ಟ್ ಮಾಡಿದ್ದು, ಬೇರೆ ಯಾರೂ ಮಾಡಲಿಲ್ಲ. ಅದಕ್ಕೆ ಹೆಂಗಿದಾರ ಅಣ್ಣ? ಅಣ್ಣ ಚೆನ್ನಾಗಿ ನೋಡ್ಕೊಂತಾನ? ಪಾಪ ಅವರಂತೂ ಬೇಜಾರು ಮಾಡ್ಕೊಂತಿದ್ರು, ನಿಮ್ಮ ಅಣ್ಣ ನನ್ನ ಪ್ರೀತಿಯಿಂದ ನೋಡ್ಕೊಳ್ಳೋದೇ ಇಲ್ಲ ಅಂತಾನ. ಹ್ಮ್
ಹ್ಞೂ, ಚೆನ್ನಾಗಿದ್ದಾರೆ ನಂದಿನಿ. ಹಾಂ, ಅವ್ರು ಏನೂ ಇಲ್ಲ, ಅವ್ರು ಹೆಂಗೋ ಎಲ್ಲದಕ್ಕೂ ಹೊಂದ್ಕೊಂಡು ಹೋಗ್ತಾರೆ ಅತ್ತಿಗೆ ಅಂತ. ಅತ್ತಿಗೆ ಇರೋದಕ್ಕೆ ಹೆಂಗೋ ನಮ್ಮ ಅಣ್ಣನ ಜೀವನ ಸರಿಯಾಗಿದೆ. ಇಲ್ದಿದ್ರೆ ಜಗಳ ಆಡೋರಾಗಿದ್ರೆ ಡೈಲಿನ ಜಗಳ ಆಗ್ತಲೇ ಇರೋದು ನಮ್ಮ ಅಣ್ಣ ಮತ್ತೆ ನಮ್ಮ ಅತ್ತಿಗೆ ಮಧ್ಯೆ. ನಮ್ಮ ಅತ್ತಿಗೆ ಹೆಂಗೋ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಹ್ಞೂ, ಚೆನ್ನಾಗಿದ್ದಾರೆ. ಕೇಳಿದ್ರು ನಿನ್ನ.
ಅಣ್ಣ, ಅವ್ರು ಬಂದ್ರು ನೋಡು.
ಓ, ಸೂರ್ಯ, ಯಾವಾಗ ಬಂದೆ? ಇವಾಗ ಸ್ವಲ್ಪ ಹೊತ್ತಾಯ್ತು ಸಿದ್ದು. ಹ್ಞೂ, ನೀವು ಚೆನ್ನಾಗಿದ್ದೀರಾ? ನಾವೆಲ್ಲರೂ ಚೆನ್ನಾಗಿದ್ದೀವಿ. ಹಾಂ, ಅಲ್ಲ, ನೀವು ಆ, ಮೂರು ಸೀಮೆ ಹಸುಗಳನ್ನ, ಹೊಸ ಸೀಮೆ ಹಸುಗಳನ್ನ ಚೆನ್ನಾಗಿ ಹಾಲು ಕರಿಯೋಂಥವನ್ನ ತಂದಿದ್ದೀರಂತೆ. ಹಾಂ, ಅಲ್ಲ, ಪೂಜೆ ಮಾಡಿ ಅವಕ್ಕೆ ಎಲ್ರಿಗೂ ಸ್ವೀಟ್ ಕೊಟ್ರಂತೆ. ನಮಗೆ ಮಾತ್ರ ಕರೀಲೇ ಇಲ್ಲ, ಪೂಜೆಗೂ ಕರೀಲಿಲ್ಲ, ಸ್ವೀಟು ಕೊಡ್ಲಿಲ್ಲಲ್ಲ ಸಿದ್ದು ಅವ್ರೆ. ಹಾಂ, ಹೌದಾ? ಅದು ನೀವು ಬರ್ತಿರೋ ಇಲ್ವೋ ಅಂತ ನಾ ಯಾರನ್ನೂ ಕರೀಲಿಲ್ಲ. ನಿಮ್ಮ ಅಪ್ಪ ಅಮ್ಮ ಬೇರೆ ಸಿಟ್ಟು ಮಾಡ್ಕೊಂಡಿದ್ದಾರೆ ನನ್ನ ಮೇಲೆ, ಅದಕ್ಕೇನೆ ಅಲ್ಲಿಗೆ ಹೋಗೋದು ಬೇಡ ಅಂತನ ಹ್ಞೂ ಬೇಡ ಅಂತ ಏ ಅಂದ್ಕೊಂಡು ಸುಮ್ಮನಾದೆ. ನೀನು ಈಗಲಾದ್ರೂ ಬಂದಿದೆಯಲ್ಲ. ಹಾಂ, ಈ ಸ್ವೀಟ ಕೊಡ್ತಾಳೆ ಬಿಡು ನಿನ್ನ ತಂಗಿ ನಂದಿನಿ. ಹೇ, ರವೆ ಉಂಡೆ ಇನ್ನೂ ಇದಾವಲ್ವಾ? ನಿನಗೆ ನಿಮ್ಮ ಅಣ್ಣನಿಗೆ ತಂದ್ಕೊಡು. ಅಯ್ಯೋ, ಏನು ಬೇಡ, ಸುಮ್ಮನೆ ತಮಾಷೆ ಕೇಳಿದೆ ಅಷ್ಟೇ ಸಿದ್ದು. ಹ್ಞೂ, ಮತ್ತೆ ಆ, ಹಸುಗಳು ಹಾಲು ಕರಿತಾ ಇದಾವ ಮೂರೂ? ಐದಿದ್ವೇನೋ ಅಲ್ವಾ? ಮುಂಚೆ ಎರಡಿದ್ವು, ಇವಾಗ ಮೂರು ತಗೊಂಬಂದಿದ್ದೀರ, ಐದಾಗಿದ್ದಾವೆ. ಅವನ್ನೆಲ್ಲ ಹೆಂಗೆ ಮೇಂಟೈನ್ ಮಾಡ್ತೀರಾ? ಅವಕ್ಕೆ ಹುಲ್ಲು, ಆಮೇಲೆ ಹಾಲು ಕರಿಯೋದು, ಆಮೇಲೆ ಸಗಣಿ ಎಲ್ಲ ಬಾಚಾಕೋದು ಎಲ್ಲನ ಯಾವ ಥರ ಮೇಂಟೈನ್ ಮಾಡ್ತೀರಾ ಸಿದ್ದು? ಸಗಣಿ ಬಾಚಾಕೋದೆಲ್ಲನ ನಾನೇ ಮಾಡ್ತೀನಿ. ಅದಕ್ಕೆ ಹುಲ್ಲೆಲ್ಲನ ಕತ್ತರಿಸ್ಬಿಟ್ಟು ಹಾಕ್ತೀವಿ. ನಂದಿನಿನೂ ನನಗೆ ಸಹಾಯ ಮಾಡ್ತಾಳೆ ಬಂದು. ಆಮೇಲೆ ಅವಕ್ಕೆಲ್ಲನ ಹಿಂಡಿ, ಬೂಸ, ಮುಸ್ರೆ ಎಲ್ಲ ಇ- ಇಡೋದು, ಆಮೇಲೆ ಹುಲ್ಲು ಹಾಕೋದು ಎಲ್ಲ ಮಾಡ್ತಾಳೆ ನಿಮ್ಮ ತಂಗಿ. ಹೇ, ನಾವಿಬ್ರು ಚೆನ್ನಾಗಿ ಹೇ ಹಸುಗಳನ್ನ ನೋಡಿಕೊಂಡು ಹಾಲು ಕರೆದು ಡೈರಿಗೆ ಹಾಕ್ತಾ ಇದ್ದೀವಿ. ಹ್ಞೂ.
ಅಣ್ಣ, ನಿನಗೆ ಸ್ವೀಟ್ ತಗೊಬರ್ತೀನಿ, ಕೂತ್ಕೊಂಡಿರು. ಅಣ್ಣ ಅಣ್ಣ ತಗೊಳು, ಸ್ವೀಟ್ ತಿನ್ನು, ತಗೋ ಅಣ್ಣ.
ಅಯ್ಯೋ, ಇದೇ ನಂದಿನಿ, ಅಷ್ಟು ಬಾಕ್ಸ್ ಎಲ್ಲ ಕೊಡ್ತಾ ಇದೆಯಾ? ಸಾಕು ಒಂದು, ನನಗೆ ಜಾಸ್ತಿ ತಿನ್ನಕ್ಕಾಗಲ್ಲ. ಹಾಂ.
ಅಯ್ಯೋ ಪರವಾಗಿಲ್ಲ ಅಣ್ಣ, ತಗೊಂಡೋಗು ಮನೆಗೆ. ಹ್ಞೂ, ಅತ್ತಿಗೆಗೂ ಕೊಡು, ತಿಂತಾರೆ. ಹ್ಞೂ, ನಾನು ಕೊಟ್ಟೆ ಅಂತ ಹೇಳು, ತಿಂತಾರೆ.
ಹೌದು ಸೂರ್ಯ, ಮನೆಗೆ ತಗೊಂಡೋಗು, ಎಲ್ರಿಗೂ ಕೊಡು. ಹಾಂ, ಅತ್ತೆ, ಮಾವ, ಆಮೇಲೆ ಆ, ಚಂದ್ರಮ್ ಚಂದ್ರು ಎಲ್ರಿಗೂ ಕೊಡು. ನಡೀತಾ ಇದೆ ಇಲ್ಲಿ? ಹಾಂ, ಇವನು ಯಾಕೆ ಬಂದಿದ್ದಾನೆ ಇಲ್ಲಿಗೆ ನಮ್ಮನೆಗೆ? ಹಾಂ, ಮಾನ ಮರ್ಯಾದೆ ಇಲ್ವಾ? ನು ಮನು, ಆ, ಎಲ್ಲೋ ಚಿಕ್ಕಮ್ಮನು ಮತ್ತೆ ರಮ್ಯನು ಬಿಡಿಸ್ಕೊಂಬರ್ತೀನಿ ಅಂತ ಹೋದೆ, ಯಾಕೆ ಬಿಡ್ಲಿಲ್ವಾ? ಜಾಮೀನು ಕೊಡ್ಲಿಲ್ವೇನೋ? ಅವರು ಬರೋದು ಹಂಗಿರ್ಲಿ, ನಾಳೆಗೆ ಬರ್ತಾರೆ ಅವರು, ಜಾಮೀನು ಸಿಗುತ್ತೆ, ಎಲ್ಲ ಸಿಗುತ್ತೆ. ಆದ್ರೆ ನೀನು ಏನೋ ಮಾಡ್ತಾ ಇರೋದು ಸಿದ್ಧ? ಹಾಂ, ಅವ್ರ ಮನೆಯವ್ರನ್ನೆಲ್ಲ ಕರೆದು ಎಲ್ಲ ನಮ್ಮ ಮನೆಯನ್ನೆಲ್ಲ ಗುಡಿಸಿ ಗುಂಡಾಂತರ ಮಾಡಬೇಕು ಅಂತ ಅನ್ಕೊಂಡಿದ್ಯೇನು? ಅವ್ರಿಗಂತೂ ಮಾನ ಮರ್ಯಾದಿಲ್ಲ. ತಂಗಿ ಬೋ ಅಷ್ಟೊಂದು ಓದ್ಬಿಟ್ಟು ಪೆದ್ದನ ಮದ್ವೆ ಆದ ಅಂತನ ಅವ್ರ ಅಣ್ಣ ಹಿಂಗೆ ಒಂದು ಸ್ವಲ್ಪನೂ ಸಿಟ್ಟೇ ಇಲ್ಲ, ಬಂದು ತಿಂತ ಕುಂತಿರೋದು ನೋಡು. ಹಾಂ, ಏ ಸೂರ್ ಸೂರ್ಯ, ನಿನ್ಗೇನು ಬುದ್ಧಿಗಿದ್ದಿ ಆಯ್ತೋ ಇಲ್ವೋ? ನಿನ್ ತಂಗಿ ಮೇಲೆ ಸ್ವಲ್ಪನೂ ಸಿಟ್ಟಿಲ್ವಾ ನಿನ್ಗೆ? ಹಾಂ, ಮಾನ ಮರ್ಯಾದೆ ಇಲ್ವಾ? ಅಷ್ಟು ದೊಡ್ಡ ಶ್ರೀಮಂತರು ನೀವು, ಹಾಂ, ಸ್ವಲ್ಪನೂ ಸ್ವಾಭಿಮಾನ ಇಲ್ದಂಗೆ ಬಂದ್ಬಿಟ್ಟಿದ್ಯಲ್ಲೋ ಕರೆದ ತಕ್ಷಣ. ಮನು, ಹಂಗೆಲ್ಲ ಮಾತಾಡ್ಬೇಡ್ವೋ. ಅಲ್ಲ, ಇಷ್ಟು ದಿನ ಮಾತಾಡ್ಸ್ದಂಗೆ ಇದ್ರು, ಹೆಂಗೋ ಈಗ ಸೂರ್ಯ ಆದ್ರೂ ನಂದಿನಿನ ಮಾತಾಡ್ಸಕ್ ಬಂದಿದ್ದಾನೆ. ನಂದಿನಿ ತುಂಬಾ ಸಂತೋಷವಾಗಿದ್ದಾಳೆ ಇವಾಗ ಅವ್ರ ಅಣ್ಣ ಬಂದಿರೋದಕ್ಕೆ. ನೀನ್ ಯಾಕೋ ಹಿಂಗ್ ಮಾತಾಡ್ತಾ ಇದ್ಯಾ? ಹೋಗಿ ಚಿಕ್ಕಮ್ಮನು ರಮ್ಮಿನು ಆದಷ್ಟು ಬೇಗ ಬಿಡಿಸ್ಕೊಂಬರೋಗು ಹೋಗಿ. ಹಾ, ಬಿಡಿಸ್ಕೊಂಬರ್ತೀನಿ ಅಂತ ಹೋದವನು ಹಂಗೆ ಬರಿಗೈಯಲ್ಲೇ ಬಂದು ಇಲ್ಲಿ ಬಾಯಿ ಮಾಡ್ತಾ ಇದ್ಯಾ? ಹಾ, ಸುಮ್ಮನೆ ಹೋಗೋ, ಮಾತಾಡ್ಬೇಡ. ಏ ಸಿದ್ಧ, ಈ ಕಡೆ ಬಾ. ನಾನು ನಿನ್ನ ಹತ್ರ ಮಾತಾಡಕ್ ಬಂದಿಲ್ಲ, ಅವ್ನು ಬಂದಿದ್ದಾನಲ್ಲ ಅವನ ಹತ್ರ ಮಾತಾಡ್ತೀನಿ. ಅಲ್ಲ, ಇಲ್ಲಿ ಯಾ ಏನ್ ಸಂಬಂಧ ಐತೆ ಅಂತೇಳಿ ಬಂದು ಕುಕ್ಕೊಂಡಿದ್ದಾನೆ ನಮ್ಮನೆಗೆ ಇವನು. ಹಾ.
ಅಲ್ವೋ ಸೂರ್ಯ, ನಿಮ್ಮ ಅಪ್ಪ ಅಮ್ಮನಿಗೆನೆ ಇವಳು ಮಗಳಲ್ಲ ಅಂತೇಳಿ ಸಂಬಂಧನೇ ನಮಗೂ ಅವಳಿಗೂ ಸಂಬಂಧ ಇಲ್ಲ ಅಂತನ ನಿಮ್ಮ ಅಪ್ಪ ಅಮ್ಮಮ್ಮ ಬೈದು ಹೇಳೋಗ್ಯಾರ ಯಾವತ್ತೇನೆ. ಹಂಗಿದ್ರು ಮತ್ತೆ ಯಾಕೋ ಬಂದಿದ್ಯಾ ಸಂಬಂಧ ಅಂತ ಹೇಳಿ ತಿಳಗಿ ಹೇಳ್ಕೊಂಡು? ಹಾ, ನಾಚಿಕೆ ಆಗಲ್ವಾ ನಿನ್ಗೆ? ಮನು, ಏನ್ ಮಾತಾಡ್ತಾ ಇದ್ಯಾ? ಅಲ್ಲ, ನಮ್ಮ ಅಪ್ಪ ಅಮ್ಮ ಏನೋ ಅವತ್ತು ಸಿಟ್ಟಿತ್ತು, ಅದಕ್ಕೆ ಹಂಗಂತ ಹೇಳೋದ್ರು. ಹಂಗಂತ ಹೇಳಿ ಸಂಬಂಧನೇ ಇಲ್ದಂಗೆ ಆಗ್ಬಿಡುತ್ತಾ? ರಕ್ತ ಹಂಚ್ಕೊಂಡು ಹುಟ್ಟಿರೋರ್ ಸಂಬಂಧ ಯಾವತ್ತೂ ಕೊನೆ ಆಗಲ್ಲ, ಯಾರು ಹೇಳಿದ್ರು. ಸುಮ್ಮನೆ ಹೋಗ್ತಾ ಇರು. ಯಾಕೆ ಹಿಂಗಾಡ್ತಾ ಇದ್ಯಾ? ಹಾ, ನನಗೆ ಈ ಮನೆಗೆ ನನ್ನ ತಂಗಿ ನೋಡಕ್ ಬರಕ್ಕೆ ಹಕ್ಕೈತಿ, ನೀನ್ ಯಾರು ಬರಬೇಡ ಅಂತ ಹೇಳೋದಕ್ಕೆ? ಹಾ, ಹೌದೌದು, ತಂಗಿಗೆ ಒಳ್ಳೆ ಬುದ್ಧಿನೇ ಕಲ್ಸಿದಿರ. ಅಲ್ಲ, ನಿಮ್ಮ ಮನೆ ಮರ್ಯಾದೆ ತೆಗೆದು ನಮ್ಮ ಮನೆಗೆ ಬಂದು ಸೇರ್ಕೊಂಡು ಇವಾಗ ನನ್ನ ಮಮ್ಮನು ನನ್ನ ತಂಗಿನೂ ಜೈಲಿಗೆ ಕಳ್ಸ್ಯಾಳ ಇವಳು. ಹಾ, ಇಂಥ ತಂಗಿ ನೋಡಕ್ ಬಂದಿದ್ಯಲ್ಲ ನೀನ್, ಎಂತ ದಡ್ಡನ ಮಗ ಇರಬೇಕು. ತಂಗಿಗೆ ಒಂದ್ ಸ್ವಲ್ಪ ಬುದ್ಧಿ ಹೇಳೋಗು, ಸ್ವಲ್ಪ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ತಗ್ಗಿ ಬಗ್ಗಿ ನಡಿ ಅಂತನ ಹೇಳೋಗು, ಬರೋದ್ ಬಂದಿದ್ಯಾ? ಹಾ, ನಿಮ್ಮ ಅಮ್ಮನೂ ತಂಗಿನೂ ನನ್ನ ತಂಗಿ ಜೈಲಿಗೆ ಕಳ್ಸಿದಾಳ ಯಾಕೆ? ಅವ್ರೇನೋ ತಪ್ಪು ಮಾಡಿರ್ತಾರೆ, ಅದಕ್ಕೆ ಜೈಲಿಗೆ ಹೋಗಿದ್ದಾರೆ. ಅದಕ್ಕೆ ನನ್ನ ತಂಗಿ ಹೊಣೆ ಅಲ್ಲ. ಹಾ, ನಿನಗೆ ನಿಜವಾಗ್ಲೂ ಬುದ್ಧಿ ಇದ್ರೆ ನಿಮ್ಮ ಅಮ್ಮನಿಗೂ ನಿನ್ನ ತಂಗಿಗೂ ಬುದ್ಧಿ ಹೇಳಿ ಒಳ್ಳೆ ರೀತಿಲಿ ನಡ್ಕೊಂಬತ್ ಕಲ್ತ್ಕ. ನನ್ನ ತಂಗಿ ಯಾವತ್ತೂ ತಪ್ಪು ಮಾಡಲ್ಲ. ಹಾ, ಹೌದೌದು, ತಪ್ಪು ಮಾಡಲ್ಲ. ತಪ್ಪು ಮಾಡದೇ ಇದ್ರೆ ನಿಮ್ಮ ಅಪ್ಪ ಅಮ್ಮ ಇವಳನ್ನ ಯಾಕೆ ದೂರ ಇಟ್ಟಿದ್ದಾರೆ? ಮನೆಗೆ ಯಾಕೆ ಸೇರ್ಸಲ್ಲ, ಯಾಕೆ ಮಾತಾಡ್ಸಲ್ಲ ಅವರು? ಹಾ, ನೀನ್ ಯಾಕೆ ಇಷ್ಟು ದಿನ ಬರ್ದಂಗಿದ್ದೆ, ಇವತ್ತು ಯಾಕೆ ಬಂದಿದ್ಯಾ? ಹಾ ಮನು, ನಮ್ಗೇನೋ ಸಿಟ್ಟಿರೋದೇನೋ ಬೇಜಾರಾಗಿದ್ದೇನೋ ನಿಜ, ಆದ್ರೆ ಹಂಗಂತ ಹೇಳಿ ಸಾಯೋ ತನಕನ ದೂರ ಇದ್ಬಿಡಕ್ಕಾಗತ್ತಾ? ಹಾ, ಎಷ್ಟೇ ಆಗ್ಲಿ ಅವಳು ನನ್ನ ತಂಗಿ, ನಮಗೆ ಪ್ರೀತಿ ತಂಗಿ ಅವಳು. ನಾನು ನಮ್ಮ ಅಣ್ಣನು ಎಷ್ಟು ಇಷ್ಟಪಡ್ತಿದ್ವಿ ಗೊತ್ತಾ? ನಾವು ಅಂದ್ಕೊಂಡಂಗೆನೆ ನಾವು ನಮ್ಮ ತಂಗಿ ದೊಡ್ಡ ಶ್ರೀಮಂತರ ಮನೆಗೆ ಮದುವೆ ಆಗಿ ಹೋಗ್ಬೇಕು, ಸುಖವಾಗಿರ್ಬೇಕು ಅಂತ ಆಸೆ ಪಟ್ವಿ. ಆದರೆ ಅವಳ ಆಸೆನೇ ಬೇರೆ ಆಗಿತ್ತು. ಅವಳ ಆಸೆ ಪ್ರಕಾರ ಈಗ ಅವಳು ತುಂಬ ಸಂತೋಷವಾಗಿದ್ದಾಳೆ. ಅದಕ್ಕೆ ನಾವೇ ಅಡ್ಡಿ ಆಗಬೇಕು ಹೇಳು? ಹಾಂ, ಹಂಗಂತ ಹೇಳಿ ದೂರ ಇರೋಕ್ಕಾಗುತ್ತಾ? ಸುಮ್ಮನೆ ಹಿಂಗೆಲ್ಲ ಮಾತಾಡೋದು ತಪ್ಪು. ಹ್ಞೂ, ಸುಮ್ಮನೆ ಹೋಗು ಮನು, ನಿನಗೇನು ಅರ್ಥ ಆಗಲ್ಲ. ಹೌದೌದು, ನನಗೇನು ಅರ್ಥ ಆಗಲ್ಲ, ಅರ್ಥ ಮಾಡಿಸ್ತೀನಿ ನಿಮಗೂ ನಿಮ್ಮ ತಂಗಿಗೂ ಇವನಿಗೂ ಎಲ್ಲರಿಗೂ. ಹಾಂ ಮನು, ಸುಮ್ಮನೆ ಯಾಕೋ ಗಲಾಟೆ ಮಾಡ್ತೀಯಾ? ಸುಮ್ಮನೆ ಹೋಗೋ ನೀನು, ಹೋಗೋ ಆ ಕಡೆ. ಸೂರ್ಯ, ಅವನಿಗೊಂದು ಸ್ವಲ್ಪ ಸಿಟ್ಟು ಜಾಸ್ತಿ, ಅದಕ್ಕೆ ಹಂಗೆ ಮಾತಾಡ್ಬಿಟ್ಟ, ಬೇಜಾರು ಮಾಡ್ಕೋಬೇಡ. ಬೇಜಾರೇನೂ ಇಲ್ಲ ಬಿಡು ಸಿದ್ದು, ಆದರೆ ನೀನು ನನ್ನ ತಂಗಿ ಜೊತೆಗಿದೆಯಲ್ಲ ಅಷ್ಟೇ ಸಮಾಧಾನ ನನಗೆ. ಹ್ಞೂ, ನೀನು ಯಾವಾಗಲೂ ನನ್ನ ತಂಗಿನ ಕಾಪಾಡಬೇಕು ಇವನಿಂದನ. ಹಾಂ, ಇವನು ತುಂಬ ಕೆಟ್ಟವನು. ಸರಿ ಆಯಿತು ಸೂರ್ಯ, ನಾನಿದ್ದೀನಲ್ಲ, ನಂದಿನಿನ ತುಂಬ ಚೆನ್ನಾಗಿ ನೋಡ್ಕೊಂತೀನಿ. ಹೇ, ಈಗ ಹಸುಗಳ್ನ ಸ್ವಲ್ಪ ಹುಲ್ಲೆಲ್ಲ ಹಾಕಿ ಬರಬೇಕು. ಏನಾದರೂ ಅಡುಗೆ ಮಾಡ್ತಾಳೆ ನಂದಿನಿ, ಊಟ ಮಾಡ್ಕೊಂಡು ಹೋಗು. ಊಟ ಬೇಡ ಸಿದ್ದು, ಹೋಗ್ತೀನಿ ನಾನು.
ಅಣ್ಣ ಬೇಜಾರು ಮಾಡ್ಕೋಬೇಡ ಕಣೋ ಅಣ್ಣ, ಅವ್ನು ಹಂಗೇನೆ, ನೀನೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಇಲ್ಲಿ ನಾನು ತುಂಬಾ ಚೆನ್ನಾಗೇ ಇದ್ದೀನಿ. ಹಾ, ಮನು ಅವರಮ್ಮ ಅವ್ರ ತಂಗಿ ಸ್ವಲ್ಪ ಆ, ಅದೇ ಥರ ಅಷ್ಟೇನೆ. ದುಡ್ಡು ಕದ್ಬಿಟ್ಟು ನನ್ನ ದುಡ್ಡ ನಾವು ಸಾಲ ತಂದಿರೋದ, ಅವ್ರು ಸಿಗಾಕೊಂಡಿದ್ರು, ಅದಕ್ಕೆ ಜೈಲಿಗೆ ಹೋಗಿದ್ದಾರೆ ಅಷ್ಟೇನೆ. ಹಾ, ಅದಕ್ಕೆ ಜೈಲಿಗೆ ಹೋಗಕ್ ನಾನು ಕಾರಣ ಅಲ್ಲ, ತಪ್ಪು ಮಾಡಿ ಹೋಗಿದ್ದಾರೆ ಅಷ್ಟೇನೆ. ಹ್ಮ್
ಸರಿ ಆಯಿತು ನಂದಿನಿ, ಹುಷಾರು, ನಾನು ಬರ್ತೀನಿ.
ಆಯ್ತಣ್ಣ ಹೋಗು, ಅತ್ತಿಗೆಗೂ ಕೊಡು, ಅತ್ತಿಗೆನ ಕೇಳ್ದೆ ಅಂತ ಹೇಳು.
ಸರಿ ಆಯಿತು, ಬರ್ತೀನಿ ಸಿದ್ದು, ಬರ್ತೀನಿ.
ನಮ್ಮಣ್ಣ ತುಂಬಾ ಬೇಜಾರು ಮಾಡ್ಕೊಂಡು ಹೋದ ಕಣ್ರಿ. ಎಷ್ಟೊಂದು ದಿನ ಆದ್ಮೇಲೆ ನಾನು ಮಾತಾಡ್ಸ್ಬೇಕು ಅಂತ ಬಂದಿದ್ದ. ಈ ಮನು ಎಲ್ಲ ಹಾಳು ಮಾಡ್ಬಿಟ್ಟ ನನ್ನ ಮೂಡು ಎಲ್ಲನ. ಪಾಪ ನಮ್ಮ ಅಣ್ಣಗೂ ಬೇಜಾರು ಮಾಡ್ಬಿಟ್ಟ. ಛೇ, ಇವನಿಗೆ ಯಾವಾಗ ಬುದ್ಧಿ ಬರುತ್ತೋ ಏನ್ ಕತಿಯೋ.
ಹೋಗ್ಲಿ ಬಿಡು ನಂದಿನಿ, ಹಸುಗಳಿಗೆ ಹುಲ್ಲಾಕ್ ಬರೋಣ ಬಾ, ಇಬ್ರು ಹೋಗ್ಬಿಟ್ಟು.
ಸರಿ ಆಯ್ತು ನಡೀರಿ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.